ಭಾರತೀಯ ಜನತಾ ಪಾರ್ಟಿ ಕಿ ದೇವೇಗೌಡರಿಗೆ, ಮಂಜುನಾಥ್ ಗೌಡ್ರಿಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಪಾರ್ಟಿ ಕಿ, ಜೆಡಿಎಸ್ ಕೆ.
ಜೆಡಿಎಸ್ ಮೈತ್ರಿಕೂಟಕ್ಕೆ.
ಎಚ್.ಡಿ. ದೇವೇಗೌಡ ಜಿ ಕಿ, ಎಚ್.ಡಿ. ಕುಮಾರಸ್ವಾಮಿ ಕಿ, ಕೊಟ್ಟಿಗೆರೆ ಮಂಜಣ್ಣನವರಿಗೆ, ಸಿಎಂ ಮಂಜುನಾಥ್ ಅವರಿಗೆ,
ಸಂಸದ ಡಾಕ್ಟರ್ ಮಂಜುನಾಥ್ ಅವರಿಗೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಎಚ್.ಡಿ. ದೇವೇಗೌಡ ಅವರಿಗೆ, ಯಡಿಯೂರಪ್ಪ ಅವರಿಗೆ,
ಅಮಿತ್ ಶಾ ಜಿ ಕಿ, ಕುಮಾರಸ್ವಾಮಿ ಜಿ ಕಿ.
जी की, देवेगौड़ा गौಡರ ಗೌಡ ದೇವೇಗೌಡ ಜಿ ಕಿ माता की, भारतीय जनता पार्टी के, नरेंद्र मोदी के, देवेगौड़ा जी के, येडियूरप्पा को, कुमारस्वामी को, भारत माता की। भारतीय जनता पार्टी की, मोदी की, जेडीएस की, देवेगौड़ा जी की, भारत माता की।
नरेंद्र मोदी जी की, अमित शाह जी की, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವರಿಗೆ.
ಏನು ಇವತ್ತಿನ ದಿನ ಇಡೀ ದೇಶ ಕಂಡ ಮೋದಿಯವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತೆ ಒಂದು ಲೋಕಸಭಾ ಚುನಾವಣೆ ಬೆಂಗಳೂರು ಗ್ರಾಮಾಂತರದಲ್ಲಿ 3 ಬಾರಿ ನಾವು ಸೋತಿದ್ವಿ. ಈ ಬಾರಿ ಮೊದಲನೇ ಬಾರಿಗೆ ಸಿ.ಎನ್ ಮಂಜುನಾಥ್ ಅವರು ಬಹಳ ಅಂತರದಿಂದ ಸರಿಸುಮಾರು 3 ಲಕ್ಷ ಹತ್ತತ್ರ ಮತಗಳಿಂದ ಜಯವನ್ನು ಗಳಿಸಿದ್ದಾರೆ. ಅದಕ್ಕೆ ಕಾರಣಕರ್ತರಾದಂಥ ಆನೇಕಲ್ ಮತ್ತು ಬೆಂಗಳೂರು ಗ್ರಾಮಾಂತರ ಎಲ್ಲ ಮತದಾರ ಬಂಧುಗಳಿಗೆ ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೇವೆ. ಮತ್ತೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ಲಲ್ಲಿ ನಾನೇ ಸಹ ಅಭ್ಯರ್ಥಿಯಾಗಿ ವಿಧಾನಸಭಾ ಚುನಾವಣೆಗೆ ಆಯ್ಕೆಯಾಗಿದ್ದ ಸಮಯದಲ್ಲಿ ಏನು ಇಲ್ಲಿನ ಮತದಾರ ಬಂಧುಗಳು ಏನು ಬಿಟ್ಟಿ ಭಾಗ್ಯ ಅಂತೇಳಿದ್ರೆ ಜನಗಳಿಗೆ ಯಾಮಾರಿಸುವಂಥ ಕೆಲಸವನ್ನು ಮಾಡಿ ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಸರಿಸುಮಾರು ಒಂದು 28,000 ಮತಗಳಿಂದ ವಿಧಾನಸಭಾ ಚುನಾವಣೆಯಲ್ಲಿ ಜಯಗಳಿಸಿದ್ರು ಕಾಂಗ್ರೆಸ್ನವರು. ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಸರಿಸುಮಾರು ಒಂದು 25,000 ಮತಗಳಿಂದ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ಭಾಗದಿಂದ ಎಲ್ಲ ಮತದಾರರ ಆಶೀರ್ವಾದದಿಂದ 25,000 ಲೀಡ್ಗಳ ಅಂತರದಲ್ಲಿ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಹಾಗೆ ಮೊದಲನೇದಾಗಿ ಆನೇಕಲ್ ಭಾಗದ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳಿಗೂ ಪ್ರಮುಖರಿಗೂ ತಮ್ಮ ಮಾಧ್ಯಮದ ಮುಖಾಂತರ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದು ಅಭೂತಪೂರ್ವ ಗೆಲುವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ NDA ಮೈತ್ರಿಕೂಟಕ್ಕೆ ಸಿಕ್ಕಿದೆ. ಏನು ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಸುಮಾರು 2.75 ಲಕ್ಷಕ್ಕೂ ಅಧಿಕ ಮತಗಳಿಂದ ಇವತ್ತು ಜಯಭೇರಿ ಬಾರಿಸಿದ್ದಾರೆ.
ಅವರನ್ನು ಗೆಲ್ಲಿಸಿಕೊಟ್ಟಂತ ಕ್ಷೇತ್ರದ ಎಲ್ಲ ಮತದಾರರಿಗೂ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೂ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೂ ಸಹ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಏನಿವತ್ತು ಈಗ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ ಎರಡನೇ ಬಾರಿ ಅಂದ್ರೆ ಮುಂದೆ ಶ್ರೀನಿವಾಸ್ ಪ್ರಸಾದ್ ಅಂತ ಅವರೊಬ್ರು ಗೆದ್ದಿದ್ರು, ಅವ್ರು ಬಿಟ್ಟರೆ ನೆಕ್ಸ್ಟ್ ಭಾರತೀಯ ಜನತಾ ಪಾರ್ಟಿ ಇವತ್ತು ಮೊಟ್ಟ ಮೊದಲನೇದಾಗಿ ಬೆಂಗಳೂರು ದಕ್ಷಿಣದಲ್ಲಿ ಜಯಬೇರಿ ಮಾಡಿದೆ. ಈ ಒಂದು ಶುಭ ಸಂದರ್ಭವನ್ನು ನಾವು ಇವತ್ತು ಜೀವನದಲ್ಲಿ ಮರೆಯಲಾರದಂತ ಶುಭ ಸಂದರ್ಭ ಅಂತ ಹೇಳ್ತಾ ಈ ಒಂದು 2.75 ಲಕ್ಷ ಮತ ಲೀಡ್ ಕೊಟ್ಟಂತ ಎಲ್ಲ ಮತದಾರರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಏನು ನಿರೀಕ್ಷೆಗೂ ಮೀರಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಜನತೆ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಸರ್ಕಾರದ ಮೈತ್ರಿಕೂಟದ ಮೇಲೆ. ನಿಜವಾಗ್ಲೂ ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೆಲ್ಲ ಮತಗಳು ಮಾಡಿದ್ರೆ ಎಲ್ಲರಿಗೂ ಕೂಡ NDA ಒಂದು ಮೈತ್ರಿಕೂಟದ ಪರವಾಗಿ ವಿಶೇಷವಾದಂತ ಅಭಿನಂದನೆ ಸಲ್ಲಿಸ್ತೀವಿ. ಈ ವಿಚಾರದಲ್ಲಿ ಹಗಲು ರಾತ್ರಿ ದುಡಿದಂತ ನಮ್ಮೆಲ್ಲ ಬಿಜೆಪಿ ನಾಯಕರು, ಎಲ್ಲ ಮಟ್ಟದ ನಾಯಕರು, ವಿಶೇಷವಾಗಿ ನಮ್ಮ ಸಚಿವರಾದಂಥ ಎ ನಾರಾಯಣ ಸ್ವಾಮಿ ಅವರು ಹಗಲು ರಾತ್ರಿ ದುಡಿದ್ರು. ಅದೇ ಜೊತೆಗೆ ನಮ್ಮ ಗೊಟ್ಟಿಗೆರೆ ಮಂಜಣ್ಣನವರು ಅವರು ಸಹ, ಅದೇ ರೀತಿಯಾಗಿ ನಮ್ಮ ಉಳುವಳ್ಳಿ ಶ್ರೀನಿವಾಸ್ ಅವರು ಸಹ ಹಗಲು ರಾತ್ರಿ ದುಡಿದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉಸ್ತುವಾರಿ ಸಚಿವರಾದಂಥ ನಮ್ಮ ಅಶ್ವಥ್ ನಾರಾಯಣ ಅವರು, ಇವರೆಲ್ಲರ ಹೋರಾಟ ಮತ್ತೆ ಜನಗಳ ಪ್ರೀತಿ, ನರೇಂದ್ರ ಮೋದಿಜಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳ್ತಕ್ಕಂಥ ಒಂದು ಏನ್ ಭರವಸೆ ಇತ್ತು, ಇವರೆಲ್ಲರ ಹೋರಾಟ ಫಲಶ್ರುತಿಯಾಗಿ ಇವತ್ತು ಗೆದ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ JDS ಮತ್ತು ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಾಗಿ ಮುಂದೆ ನುಗ್ಗಿ ಮುಂಬರುವ ಎಲ್ಲ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳನ್ನು ಗೆಲ್ಲುವುದ್ರ ಮುಖಾಂತರ ಕಾಂಗ್ರೆಸ್ ಅನ್ನ ಈ ತಾಲೂಕಲ್ಲಿ ಬೇರೆ ಸಮೇತ ಕಿತ್ತಾಕ್ತೀವಿ. ಅದರ ಮುನ್ಸೂಚನೆ ಅಂತ ಹೇಳಿ ಬಯಸ್ತೇನೆ. ಮತ್ತೊಂದು ಸಾರಿ JDS ಕಾರ್ಯಕರ್ತರು, ಅದೇ ರೀತಿಯಾಗಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮಟ್ಟದ ನಾಯಕರಿಗೆ ಮತ್ತು ಕಾರ್ಯಕರ್ತರಿಗೆ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಮೊದಲನೇದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ಅವರಿಗೆ ಆನೇಕಲ್ ತಾಲೂಕು ಪರವಾಗಿ ಮತ್ತು ಬೆಂಗಳೂರು ಗ್ರಾಮಾಂತರ ಪರವಾಗಿ, ಮತದಾರರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮೊದಲನೇದಾಗಿ ಏಪ್ರಿಲ್ 24ನೇ ತಾರೀಕು ನಾನು ಒಂದು ಮಾಧ್ಯಮದಲ್ಲಿ ಹೇಳಿದ್ದೆ, 20,000 ಅಧಿಕ ಮತಗಳು ಆನೇಕಲ್ ತಾಲೂಕಲ್ಲಿ ಲೀಡ್ ತಗೊಳ್ತೀರಿ ಮತ್ತೆ 2 ಲಕ್ಷಕ್ಕೂ ಅಧಿಕ ಮತಗಳು ಲೀಡ್ ತಗೊಳ್ತೀರಿ ಅಂತ ಹೇಳ್ಬಿಟ್ಟು ಏಪ್ರಿಲ್ 24ನೇ ತಾರೀಕು ಮಾಧ್ಯಮದಲ್ಲಿ ಹೇಳಿದೆ. ಅದೇ ರೀತಿಯಲ್ಲಿ ಇವತ್ತು 2,75,000 ಮತಗಳಿಂದ ಜಯಶೀಲರಾಗಿದ್ದೀರಿ, 2.85ರಿಂದ. ಮತ್ತೆ ಆನೇಕಲ್ ತಾಲೂಕು 25,000 ಮತಗಳನ್ನು ಲೀಡ್ ತಗೊಂಡಿದ್ದೀರಿ ಈ ದಿನ. ಹಾಗಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಮತ್ತೆ ನನ್ನ ಪೂಜ್ಯ ಗುರುಗಳು ಬಸವರಾಜ್ ಅವ್ರಿಗೆ ಮತ್ತೆ ಅನೇಕ ಭಾರತೀಯ ಜನತಾ ಪಾರ್ಟಿ ಅಣ್ಣ ನಾರಾಯಣ ಸ್ವಾಮಿ ಅವ್ರಿಗೆ ಮತ್ತೆ ದಳದ ಎಲ್ಲ ನಾಯಕರು, ಭಾರತೀಯ ಜನತಾ ಪಾರ್ಟಿ ನಾಯಕರಿಗೂ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಜೈ ಹಿಂದ್, ಜೈ ಮೋದಿಜಿ.
ಬೆಂಗಳೂರು ಗ್ರಾಮಾಂತರದ ಏನು ಬಿಜೆಪಿ ಮತ್ತು JDS NDA ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ರವರು ಭಾರಿ ಬಹುಮತದಿಂದ ಇವತ್ತು ಜನ ಆಶೀರ್ವಾದ ಕೊಟ್ಟಿದ್ದಾರೆ.
ಇದು ಜನ ಆಶೀರ್ವಾದ ಅಂದ್ರೆ ಇದು ಹೆಚ್ಚಿಗೆ ಲಕ್ಷಾಂತರ ಓಟಲ್ಲಿ ಇವತ್ತು ಜನ ಅವ್ರಿಗೆ ಓಟನ್ನ ಕೊಟ್ಟು ಜನಗಳ ಏನೋ ಒಂದು ಆಶೀರ್ವಾದದಿಂದ ಇವತ್ತು ಡಾಕ್ಟರ್ ಮಂಜುನಾಥ್ ರವರು NDA ಅಭ್ಯರ್ಥಿಯಾಗಿ, ಅಂದ್ರೆ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ರವರು ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರ ಸೇವೆ ಮತ್ತು ಈ ದೇಶಕ್ಕೆ ಬೇಕು ಅಂತ ಜನ ಆಶೀರ್ವಾದ ಮಾಡಿರೋದ್ರಿಂದ ಈ ದೇಶದ ಒಳ್ಳೆ ಪ್ರಧಾನಿಯಾಗಿ ನಮ್ಮ ನೆಚ್ಚಿನ ಬಿಜೆಪಿ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿರವರು ಮತ್ತೆ 5 ವರ್ಷಗಳ ಕಾಲ ಅವರೇ ಪ್ರಧಾನಮಂತ್ರಿಗಳಾಗೋ ಎಲ್ಲ ಬಹುಮತದ ಮುನ್ಸೂಚನೆಗಳ ಇವತ್ತು ಕಾರಣ ಆಗ್ತಾ ಇದೆ. ಮತದಾರರ ಏನು ಇವತ್ತು ಈ ಆಶೀರ್ವಾದದೊಂದಿಗೆ ಅತಿ ಹೆಚ್ಚಾಗಿ ಇವತ್ತು ಆನೇಕಲ್ ತಾಲೂಕಿನಲ್ಲಿ 23,000 ಅತಿ ಹೆಚ್ಚಾಗಿ ಇವತ್ತು ಬಿಜೆಪಿ ಅಭ್ಯರ್ಥಿಗೆ ಜನ ಬೆಂಬಲಿಸಿದ್ದಾರೆ. ಆ ಏನು ಜನ ಮತವನ್ನು ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿ ಕಡೆಯಿಂದ ಕೃತಜ್ಞತೆಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು
ಭಾರತ ಕಂಡ ಅಪ್ರತಿಮ ನರೇಂದ್ರ ಮೋದಿಜಿಯವರ NDA ಮೈತ್ರಿಕೂಟದ ಬಿಜೆಪಿ ಅಭ್ಯರ್ಥಿಯಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಅವರು ಅಭೂತ ಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಈ ದೇಶಕ್ಕೆ, ಈ ನಮ್ಮ ರಾಜ್ಯಕ್ಕೆ ಒಳ್ಳೆ ಅಧಿಕಾರ ಕೊಟ್ಟು ಈ ನಮ್ಮ ಕರ್ನಾಟಕ ಬೆಂಗಳೂರು ಗ್ರಾಮಾಂತರ ಎಲ್ಲ ಒಂದು ಕಷ್ಟ ಸುಖಗಳಿಗೆ ಭಾಗಿಯಾಗಿ ಒಳ್ಳೆ ಕೆಲಸ ಕಾರ್ಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಮುಂದಿನ 5 ವರ್ಷ ನಮ್ಮ ದೇಶ ಕಂಡ ಪ್ರಧಾನಿ ಮಂತ್ರಿಗಳು ಮೋದಿ ಅವರು ಆಗ್ಲಿ ಅಂತ ನಾನು ಈ ಸಮಯದಲ್ಲಿ.
ಮಂಜುನಾಥ್ ಸರ್ ಅವರಿಗೆ ಧನ್ಯವಾದಗಳು. ಎಲ್ಲಾ ಮತ ಬಾಂಧವರಿಗೂ ಧನ್ಯವಾದಗಳು. ಯಾಕಂದ್ರೆ ನಮ್ದು ನಿರೀಕ್ಷೆ ಇತ್ತು, ಹೇಳಿದ್ರು ಎಷ್ಟು ಚಾಲೆಂಜು, ಎಷ್ಟು ಭಾಗ್ಯಗಳು, ಬಿಟ್ಟಿ ಭಾಗ್ಯಗಳ ಮಧ್ಯೆ ಇಷ್ಟು ಓಟು ನಮ್ಗೆ 28,000 ಬಂದಿದೆ ಅಂದ್ರೆ ನಮ್ಮ ಆನೇಕಲ್ ತಾಲೂಕಿಗೆ ಮತ್ತು ಹಾಗೆ ಗ್ರಾಮಾಂತರ ಜನತೆಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಈಗ ಒಂದು ಏನು ಹೋರಾಟ ಇದೆ, ಭಾರತದ ಒಂದು ಪ್ರಧಾನ ಮಂತ್ರಿಯ ಒಂದು ಏನು ಒಡಂಬಡಿಕೆ ಅದೆಲ್ಲ ಬಂದಾಗ ಖಂಡಿತ ನಮ್ಮ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಆಗ್ತಾರೆ. ಹಾಗಾಗಿ ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರಿಗೆ, ನಮ್ಮೆಲ್ಲಾ ಪಕ್ಷದ ಕಾರ್ಯಕರ್ತರು, ಎರಡು ಪಕ್ಷದ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಬಯಸ್ತೀನಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಭ್ಯರ್ಥಿಯಾದಂತಹ ಶ್ರೀಮಾನ್ ಡಾಕ್ಟರ್ ಮಂಜುನಾಥ್ ಸರ್ ಅವರು 1,90,000 ಅಂತರಗಳಿಂದ ಜಯಭೇರಿ ಬಾರಿಸಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭೆಯಲ್ಲಿ ಹೆಚ್ಚಿನ ಕೆಲಸ ಮಾಡಿ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಲಿ ಅಂತ ಹೇಳ್ಬಿಟ್ಟು ಮಂಜುನಾಥ್ ಸರ್ ಅವರನ್ನು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಒಳ್ಳೆ ಕೆಲಸಗಳು ಮಾಡಿ ನಮ್ಮ ದೇಶ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಸಮಯ
ಈ ಮಂಜುನಾಥ್ ಸರ್ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಎಲ್ಲ ಜನತೆಗೂ ನಮಗೆ JDS ಮತ್ತು BJP ಒಮ್ಮತವಾಗಿ ನಾವು ಕೆಲಸ ಮಾಡಿದ್ದೀವಿ. ಎಲ್ಲ ಜನತೆಗೂ ನಮ್ಮ ಕಡೆಯಿಂದ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮಂಜುನಾಥ್ ಸಾರು ಯಾವಾಗ್ಲೂ ಜನಸೇವೆಗೆನೆ ಸಿದ್ಧರಾಗಿದ್ರು. ಇನ್ನು ಮುಂದಕ್ಕೂ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಎಲ್ಲರೂ ನಾವು ನಂಬಿದ್ದೀವಿ.
ಆಗಿ ಮಂಜುನಾಥ್ ಅವರು 2,90,000ದಿಂದ ಜಯಭೇರಿಯನ್ನ ಬಾರಿಸಿದ್ದಾರೆ. ಹಾಗೆ ಹೃದಯವಂತ ಮಂಜುನಾಥ್ ಸರ್ ಅವ್ರಿಗೆ ತುಂಬು ಹೃದಯ ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗೆ ಎಲ್ಲಾ ಮತ ಬಾಂಧವರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಅತ್ತಿಬೆಲೆ ಹಾಗೂ ಆನೇಕಲ್ ತಾಲೂಕು ನಮ್ಮ ಕನಕಪುರ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ. ಮೊದಲಿಗೆ ಮಂಜುನಾಥ್ ಗೌಡ ಅವರನ್ನ ಗೆಲ್ಲಿಸಿದ್ದಕ್ಕೆ ಎಲ್ಲರಿಗೂ ಸಹ ತುಂಬ ಹೃದಯದ ಸ್ವಾಗತ ಮುಖಾಂತರ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ. ಇವತ್ತು ದೇಶದಾದ್ಯಂತ ನರೇಂದ್ರ ಮೋದಿಯವರ ಸರ್ಕಾರನ ಮೆಚ್ಚಿ ನರೇಂದ್ರ ಮೋದಿಯವರಿಗೆ ಬಿಜೆಪಿ ಸರ್ಕಾರ ಆಡಳಿತ ನಡೆಸಲು ದೇಶದಾದ್ಯಂತ ಬಿಜೆಪಿಗೆ ಜನ ಓಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಜನ ಉತ್ತಮ ಬೆಳವಣಿಗೆ ಏನಂದ್ರೆ ಒಳ್ಳೆ ವ್ಯಕ್ತಿಗೆ ಓಟ್ ಕೊಟ್ಟಿದ್ದಾರೆ. ಅವರಿಂದ ಜಾಸ್ತಿ ಕೆಲಸ ನಾವು ನಿರೀಕ್ಷೆ ಇದ್ದೀವಿ. ನೋಡೋಣ, ಏನಾರ ಸೆಂಟ್ರಲ್ ಅಲ್ಲಿ ಏನಾದ್ರು ಆಡಳಿತ ಮಾಡಕ್ಕೆ ಇವರಿಗೆ ಅವಕಾಶ ಸಿಕ್ಕಿದೆ ನಮ್ಮ ಕ್ಷೇತ್ರಕ್ಕೆ ಸ್ವಲ್ಪ ಕೆಲಸ ಆಗ್ಬೇಕು. ದಯವಿಟ್ಟು ಈಗಲಾದ್ರೂ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಕೊಟ್ಟಿರುವಂತ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸಿ ಫಸ್ಟ್ MLAಗಳಿಗೆ ಅನುದಾನ ಕೊಟ್ರೆ ಯಾವ MLAಗಳು ಎಲ್ಲೂ ಹೋಗಲ್ಲ ನಿಮ್ಮ ಹತ್ರ. ನಿಮ್ಗೆ ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ದಯವಿಟ್ಟು ಬಿಟ್ಟಿ ಭಾಗ್ಯಗಳನ್ನ ಬಿಟ್ಟು ಯಾವ ಅಭಿವೃದ್ಧಿ ಕಡೆ ಯಾವ್ದಾದ್ರು ಕೆಲಸ ಮಾಡಿ MLAಗಳನ್ನ ಉಳಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ MLAಗಳು ಕೂಡ ನಿಮ್ಮ ಜೊತೆಯಲ್ಲಿ ಇರಲ್ಲ, ಎಲ್ಲಾ MLAಗಳು ಬಿಟ್ಟು ಹೋಗ್ತಾರೆ. ದಯವಿಟ್ಟು ಕೆಲಸ ಮಾಡಿ, ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ದಯಮಾಡಿ ಈ ಕೆಲಸ ಮಾಡಿ ನಿಮ್ ಸರ್ಕಾರ ಉಳಿಸ್ಕೊಂಡು ನಡೆಸಿ. ಜೊತೆನಲ್ಲಿ ನರೇಂದ್ರ ಮೋದಿ ಅವರಿಗೆ ಸಾಥ್ ಕೊಡಿ. ದಯವಿಟ್ಟು ಸಿದ್ದರಾಮಯ್ಯನವರು ಕರ್ನಾಟಕ ಸರ್ಕಾರಕ್ಕೆ ಹೇಳೋದೇನಂದ್ರೆ, ದಯವಿಟ್ಟು ಮೋದಿಯವ್ರನ್ನ ಸೆಂಟ್ರಲ್ ಗವರ್ಮೆಂಟ್ ನ ಬೈಯಕ್ ಹೋಗ್ಬೇಡ್ರಿ. ಅವರಿಂದ ಬರುವಂತ ಅನುದಾನಗಳನ್ನ ತಗೊಬೇಕು ಅಂದ್ರೆ ಅವ್ರ ಜೊತೆನಲ್ಲಿ ಕೆಲಸ ಮಾಡಿ ನೀವು ಅನ್ನೋದು ಒಂದು ಮಾತು ಹೇಳುತ್ತಾ ಈ ಕ್ಷೇತ್ರದ ಎಲ್ಲ.
ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ. ಇವತ್ತು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಗ್ಯಾರಂಟಿಗಳನ್ನ ತಿರಸ್ಕಾರ ಮಾಡೋದ್ರ ಮೂಲಕ ಸಜ್ಜನ ವ್ಯಕ್ತಿಗಳು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತವ್ರನ್ನ ಗೆಲ್ಲಿಸಬೇಕು ಅಂತೇಳಿ ಜನರ ಅಪೇಕ್ಷೆ ಏನಿತ್ತು ಅದ್ರಿಗೆ ಅನುಗುಣವಾಗಿ ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿ ಅದ್ವಿತೀಯವಾದಂತ ಸಾಧನೆ ಮಾಡಿದಂತ ಡಾಕ್ಟರ್ ಮಂಜುನಾಥ್ ಸರ್ ಅವರನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸುವ ಮೂಲಕ ಈ ಕ್ಷೇತ್ರ ಮತ್ತೆ ಈ ದೇಶಕ್ಕೆ ಸೇವೆ ಸಲ್ಲಿಸಬೇಕು ಅನ್ನೋ ಅಪೇಕ್ಷೆಯಿಂದ ಬಹಳ ದೊಡ್ಡ ಅಂತರದಿಂದ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅಂತ ಮಂಜುನಾಥ್ ಅವರು ಗೆಲ್ಲಿಸಿದ್ದಾರೆ. ಆ ಗೆಲ್ಲಿಸಿದಂತ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೊಮ್ಮೆ ಈ ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಬರ್ತದೆ. ಇದಕ್ಕೆಲ್ಲ ಮತ ನೀಡಿದಂತ ಈ ದೇಶದ ಜನರಿಗೆ ನಾವೆಲ್ಲ ಧನ್ಯವಾದಗಳನ್ನ.
2024ರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಹೃದಯವಂತರು ಅಂತ ಹೇಳ್ಬಿಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಲಕ್ಷ ಲಕ್ಷ ಲೀಡಿಂಗ್ ಅಲ್ಲಿ ಇವತ್ತು ಜಯಶೀಲರಾಗಿ ಮಾಡಿದ್ದಾರೆ. ಯಾಕಂದ್ರೆ ಬಂಡೆ ಒಡೆಯಕ್ಕಂಥ ಕೆಲಸಗಳನ್ನ ಯಾರು ಮತ್ತೆ ಹೃದಯ ಜೋಡ್ತಕ್ಕಂಥವ್ರು ಯಾರು ಯಾರು ಅಂತ ಹೇಳ್ಬಿಟ್ಟು ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಜನ ತಕ್ಕ ಪಾಠ ಕಲಿಸಿದ್ದಾರೆ. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ಬಹುಮತಗಳಿಂದ ಇವತ್ತು ಜಯಶೀಲರಾಗಿ ಮಾಡಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು.